ಪೋಸ್ಟರ್ ಎಲ್ಲ ನೋಡುವಾಗ, ನಿಮ್ಮ ಲುಕ್ ಎಲ್ಲ ನೋಡುವಾಗ ಒಂದು ರಗಡ್ ಲುಕ್ನಲ್ಲಿ ನಮ್ಮನ್ನು ರಂಜಿಸೋದಕ್ಕೆ ಕಂಪ್ಲೀಟಾಗಿ ರೆಡಿಯಾಗಿ ನಿಂತಿದ್ದೀರಾ ಅಂತ ಅನ್ನಿಸ್ತಾ ಇದೆ.
ಹೌದು.
ಸೊ ನಿಮ್ಮ ಪಾತ್ರ ಹೇಗಿರುತ್ತೆ, ಹೇಗೆ ಈ ಸಿನಿಮಾ ಭಿನ್ನವಾಗಿ ನಿಲ್ಲುತ್ತೆ ಅನ್ನೋದನ್ನು ಡೀಟೇಲ್ ಆಗಿ ಹೇಳೋದಾದರೆ.
ಅಂದರೆ ಇದು ಒಬ್ಬ ಹಳ್ಳಿ ರೆಸ್ಲರ್, ಅಂದರೆ ಕುಸ್ತಿಪಟುವಿನ ಕ್ಯಾರೆಕ್ಟರ್ ಇದು.
ಓಕೆ.
ನಿಮಗೆ ಮಂಡ್ಯ, ಶ್ರೀರಂಗಪಟ್ಟಣ, ಮೈಸೂರು ಆ ಕಡೆ ಅಂತ ನಡೆಯುವಂಥ ಒಂದು ಕತೆ. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ, ತುಂಬ ಕಮರ್ಷಿಯಲ್ ಆಗಿದೆ. ಅಂದರೆ ಹೀರೋಗಳಿಗೆ ಈ ಟೈಮ್ಗೆ ಬೇಕು ಒಂದೊಂದು ಸಿನಿಮಾಗೆ ಹೀರೋ ಎಲಿವೇಷನ್ಸ್ಗಳಾಗಿರ್ಬೋದು, ನಾವುಗಳು ಸ್ಟ್ಯಾಂಡ್ ಆಗಬೇಕಾದ್ರೆ ಒಂದೊಂದು ಕಮರ್ಷಿಯಲ್ ಸಿನಿಮಾಗಳು ಬೇಕಲ್ಲ, ಆ ಮಟ್ಟದಲ್ಲಿ ಗಜರಾಮ ಫಸ್ಟ್ ಪ್ಲೇಸಲ್ಲಿ ನಿಲ್ಲುತ್ತೆ.
ಓಕೆ.
ತುಂಬ ಒಳ್ಳೆ ಕತೆ, ತುಂಬ ಒಳ್ಳೆ ಮೇಕಿಂಗ್ ಎಲ್ಲ. ಅಂದರೆ ಟೈಮ್ ಕೂಡಿ ಬರುತ್ತೆ ಅಂತಾರಲ್ಲ, ಆ ಥರ ಕೂಡಿ ಬಂದಿದೆ.
ಓಕೆ.
ಎಲ್ಲ ಕಂಪ್ಲೀಟ್ ಪ್ಯಾಕೇಜ್ ಸಿಕ್ಕಿದೆ ನನಗೆ.
ಓಕೆ. ಗಜರಾಮ ಅಂತ ಬಂದಾಗ ಟೈಟಲ್ ಕೂಡ ಅದು ಒಂಥರ ಡಿಫ್ರೆಂಟ್ ಆಗಿದೆ. ಆಗಲೇ ನಾನು ಹೇಳ್ತಿದ್ದಂಗೆ ಗಜ ಆನೆಯಂತೆ ನಮ್ಮನ್ನು ರಂಜಿಸ್ತಾ ಇದ್ದೀರಾ ಅಂತ ಅನ್ಸುತ್ತೆ.
ಹೌದು, ಹೌದು.
ಗಜರಾಮ ಟೈಟಲ್ ಯಾಕೆ ಅಂತ ಹೇಳೋದಾದರೆ.
ಅಂದರೆ ಇದು ನಾನು ಆಗಲೇ ಹೇಳ್ದಂಗೆ ಒಬ್ಬ ಹಳ್ಳಿಯ ರಾಮ ಅನ್ನೋ ಹುಡುಗನ ಕತೆ. ಅಂದರೆ ರೆಸ್ಲರ್ ಅನ್ನೋದಾಗ ಅವನು ಗಜ ಥರ ವರ್ತನೆ ಮಾಡ್ತಾನೆ.
ಓಕೆ.
ಅಂದರೆ ನಿಮಗೆ ಊರ ಸೈಡು ತುಂಬ ಜನ ಹುಡುಗರುಗಳಿರ್ತಾರೆ, ವೆಲ್ ಬಿಲ್ಟ್ ಇರ್ತಾರೆ, ಸುಮ್ಮನೆ ಓಡಾಡ್ಕೊಂಡಿರ್ತಾರೆ. ಸೊ ಆ ಥರ ಒಬ್ಬ ಹುಡುಗ ಬ್ಯಾಂಗ್ಳೂರಿಗೆ ಬಂದು ಏನೆಲ್ಲ ಆಗ್ಬೋದು, ಅವ್ನ ಲೈಫಲ್ಲಿ ಏನೆಲ್ಲ ನಡೆಯುತ್ತೆ, ಅವ್ನು ನಂಬಿರೋ ಕುಸ್ತಿ ಅವನ್ನ ಕೈ ಹಿಡಿಯತ್ತಾ, ಬ್ಯಾಂಗ್ಳೂರಿಗೆ ಬಂದು ಅವ್ನು ಅದೇ ಕೆಲಸ ಮಾಡ್ತಾನೆ. ಅಂದರೆ ತುಂಬ ಜನ ನೋಡಿರ್ತಾರೆ ನೀವು, ಊರು ಬಿಟ್ಟು ಬಂದಿರ್ತಾರೆ, ಇಲ್ಲಿ ಬೇರೆ ಕೆಲಸನೇ ಮಾಡ್ತಿರ್ತಾರೆ. ಆ ಥರ ಒಬ್ಬನ ಕತೆ ಇದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.